ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ನನಗೂ ಸ್ವಲ್ಪ ಆರಾಮಾಗೈತೆ ನೋಡ್ರಿ. ನಾವು ಆರಾಮದೇವಿ. ಎಲ್ಲರೂ ಕಮೆಂಟ್ಸ್ ನೋಡಿ ತುಂಬ ಖುಷಿ ಆಯ್ತು ರೀ. ನಿಮ್ಮ ಈ ಪ್ರೀತಿ ಸಹಕಾರ ಹೀಗೆ ಇರಲಿ ರೀ ನಮ್ಮ ಮೇಲೆ. ನಮ್ಮ ಕತೆಗಳನ್ನು ಭಾಳ ಇಷ್ಟಪಡ್ತೀರಿ. ಕಮಲಕ್ಕರ ನಿಮ್ಮನ್ನ ಭಾಳ ಮಿಸ್ ಮಾಡ್ಕೋತೀರಿ. ನಿಮ್ಮ ಕತೆಗಳನ್ನು ನೀವು ಆದಷ್ಟು ಬೇಗ ಆರಾಮಾಗ್ರಿ ಅಂತಂದು ಕಮೆಂಟ್ಸ್ ಬರತ್ತಿದ್ವು ರೀ. ತುಂಬ ಖುಷಿ ಆಯ್ತು ರೀ. ಇವತ್ತಿಂದ ಕತೆಗಳನ್ನು ದಿನನಿತ್ಯ ಹಾಕ್ತಾ ಹೋಗ್ತೀನಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡತ್ತೀರಿ, ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಪ್ರೀತಿ ಸಹಕಾರ ನಮ್ಮ ಮೇಲೆ ಇರಲಿ ರೀ. ಕತೆಯನ್ನು ಈಗ ಮುಂದುವರಿಸ್ತೀನಿ ರೀ. ನೀಲ ಕಡಿದಿದ್ದಲ್ಲವ ನಮ್ಮ ಮಜ್ಜಿಗೆನ ಬಿಡಾಕ, ಮತ್ತೆ ನೀನು ಏನೋ ಕೆಲಸ ಮಾಡತ್ತಿದ್ದಿ. ಇದು ಅಕ್ಕ, ಮತ್ತೆ ಹೊಳ್ ಬಾ ಅಂತಾರ ಏನದು ಮತ್ತೆ ಕಣ್ಣಿಂದ ತೋರ್ಸ್ಕೊಂಬರೋಣ ಹೋಗು ನಾನು ಹೆಂಗ ಮತ್ತೆ ಬಾ ಅಂದಿದ್ರನ? ಒಂದೇ ಸಲ ಮತ್ತೆ ಕಣ್ಣು ಆರಾಮ ಇಲ್ದಾಗ ಹೋಗಿದ್ನಲ್ಲ, ಹೊಳ್ ಬರ್ರಿ ಮತ್ತೆ 4 ದಿನಕ್ಕೆ ಅಂತ ಹೇಳಿದ್ರ ಅವ್ರ ಕಣ್ಣು ತೋರ್ಸಾಕ. ಮತ್ತು ಅವ್ರೇನು ಹೊಳ್ಳಿ ನೀವು ಏನಾರ ಬಂದ್ರ ಬರ್ರಿ, ಇಲ್ಲ ತಂದ್ರ ಅವನ್ನ ಕಣ್ಣಿಗೆ ಹಾಕೊಳಕ ಎಣ್ಣೆ ಕೊಟ್ಟಾರಲ್ಲ, ಅವನ್ನ ಒಂದಿಟ್ಟು ದಿನ ಒಂದು 20 ದಿನ ಹಾಕೊಂತ ಇರ್ರಿ, ತಪ್ಪಿಸ್ಬೇಡ ಅಂತ ಹೇಳ್ಯಾರ ನೀಲ. ಈಗೆಲ್ಲ ಒಂಚೂರು ಆರಾಮ ಅನ್ಸೈತಿ ನೋಡು ತಡಿ, ಮತ್ತೆ ಹಂಗೇನಾರ ತೋರಿಸ್ಕೊಳ್ಳೋದಾದ್ರೆ ಮತ್ತೆ ಹೋಗುನಂತ. ಕಷ್ಟ ಮಾಡೋಣಂತ ಹಂಗಾರೆ. ಮೆಂತೆ ಸೊಪ್ಪು ತೊಗೊಂಡು ತಡಿವ, ಅದನ್ನ ಸೋಸ್ತೇನೆ. ನಾಳೆ ಬ್ಯಾಳಾಗ ಅದು ಇಟ್ಟು ಪಲ್ಯ ಅದು ಮಾಡಕ್ಕೆ ಬರ್ತೈತಿ. ಇಲ್ಲ ನಿಮ್ಮ ಅಜ್ಜಿ ಅದು ಕಡಿ ತೊಗೊಂಬಂದಿಲ್ಲ ಸೋಸ್ತೇನೆ. ಮಾತಾಡ್ಕೋತ ಸೋಸಿದ್ರೆ ಮುಗಿತೈತಿ, ಮತ್ತೆ ಮರತ್ವಿ ಅಂದ್ರೆ ಬಾಡೆ ಬಿಡ್ತೈತ್ವ. ಏ ಆಮೇಲೆ ಹಿಂದಾಗಡೆ ಸೋಸನ್ ಬಿಡಾಕ ಕುಂದ್ರು. ಅಯ್ಯೋ ಏನು ಖಾಲಿ ಕುಂದ್ರೋದು, ಬ್ಯಾಸ್ರಕ್ಕ ತಡಿ. ಮಜ್ಜಿಗೆ ಹುಳಿ ಆಗಿಲ್ಲ ಏನಿಲ್ಲ, ಏನು ಮಧ್ಯಾಹ್ನಕ್ಕೆ ಮಜ್ಜಿಗೆ ಸಾರು ಮಾಡಂತಾರ, ಏನು ಮತ್ತೆ ಗಿರ್ಜಾಕರ್ ಏನಕ್ಕಾರ ಒಯ್ತಾರ ಅವ್ರಿಗೆ ಕೊಡ ಅಂತಾರೆ. ಇವರು ಅತ್ತೆ ಇರೋದು ಕೆಮ್ಮಸ್ತೈತಿ ಒಲ್ಲಿ ಬಿಡುವ ಅಂತಾರೆ. ಮಜ್ಜಿಗೆ ಸಾರು ಮತ್ತು ಅವರು ತಿನ್ನೋದೇ ಇಲ್ಲ. ಅವ್ರಿಗೆ ಪರ್ತ್ ಮತ್ತೆ ಬೇರೆ ಟಮಾಟೆ ಹಣ್ಣಿನ ಸಾರು ಅದು ಮಾಡ್ಬೇಕು ಕೇಳಿ ಮಾಡಿದ್ರ ತಡಿ ಹಂಗಾರೆ. ಏನು ಬನ್ನಿ ಕಾಸು ಅಂತಾರ ಏನ ಕೇಳ್ತಾನೆ, ಏನಂತಾರ ಏನ. ಅಕ್ಕ ಮಜ್ಜಿಗೆ ಹುಳಿ ಇಲ್ಲ ಏನಿಲ್ಲ, ಮತ್ತೆ ಮಜ್ಜಿಗೆ ಸಾರು ಮಾಡೋಣ ಹೆಂಗೆ ಬಾ ಅಕ್ಕ, ಮತ್ತೆ ಅತ್ತೆಯರ್ನ ಕೇಳೋಣ. ತಂಪು ಐತಲ್ಲ ಇಲ್ಲ ಅವ್ರದ್ದು ತಂಪಿಟ್ಟಾಗದು ತಿನ್ನೋದಿಲ್ವ ಅವ್ರು, ನೆಗಡಿ ಬರ್ತತಿ ಗಂಟ್ಲು ಕೆರ್ಸತ್ತಂತಾರ. ಬ್ಯಾಸ್ಗೆ ದಿನದಾಗ ಆದ್ರೆ ತಿಂತಾರ ಮಜ್ಜಿಗೆ ಅನ್ನ ಆಗದ ಹಾಕೊಂಡು. ತಡಿವ ಅಕ್ಕ ಹಂಗಾರ, ಈಗ ಜಗ ತಂಪೈತೆ ಸುಮ್ಮನೆ ಓ ತಂಪಿನ ದಿನಕ್ಕೆ ಹೊರಗೆ ಒಳಗೆ ಅಡ್ಡಾಡ್ತಾರಲ್ಲ, ಮತ್ತೆ ಒಟ್ಟು ಅದು ಇದಾದಂಗೆ ಆಕತಿ. ಕೇಳೋನ್ ತಡಿ ಏನಂತಾರೆ ಏನು ಕೇಳೋಣಂತ ಬಿಡು. ಈಗೇನು ಹೊಲಕ್ಕೆ ಅಂಕಾರ ಬುತ್ತಿ ಕಟ್ ಕಳ್ಸೋದು ಕಷ್ಟ ಐತೆ ಅವ್ರಿಗೆ. ಇದನ್ನ ಅವ್ರೇನಾರ ಮತ್ತು ಸಾರು ಅದು ಮಾಡಂದ್ರ ಹಿತ್ತಲಾಗ ಟಮೆಟೆ ಹಣ್ಣು ಅದಾವ ಹರ್ಕೊಂಬಂದು ಸಾರು ಮಾಡ್ತೀನಿ, ಇಲ್ತಂದ್ರೆ ಹುಂಚೆ ಸಾರು ಅಂದ್ರೆ ಹುಂಚೆ ಸಾರು ಮಾಡಕ್ಕೆ ಬರ್ತೈತೆ. ಕೇಳೋನ್ ತಡಿ ಏನಂತಾರೆ. ಅಂತ ಚಲೋ ಐತೆ ನೋಡು ಮೆಂತೆ ಪಲ್ಯ. ಏ ಚಲೋ ಐತಕ್ಕ, ಅದಕ್ಕೆ ಆಕಿ ಕಾಯಂ ತರ್ತಾ ಅಲ್ಲಕ್ಕ, ಒಳ್ಳೆ ಚಲೋ ಇರ್ತೈತೆ. ಅದಕ್ಕೆ ಮೊನ್ನೆ ಬಂದದ್ದೇ ಅಲ್ಲಲ್ಲ ಆಕೆನ ಆರಾಮಿದ್ದದಲ್ಲ ಅಂತ ಆಕಿಗೆ. ಅದಕ್ಕೆ ಆಯ್ತಾ ಆದ್ರ ಬಂದು ಕೊಟ್ಟು ಹೋಗುವ ನೀನು, ಏನೇನು ಸೊಪ್ಪು ಅದ ತಂದಿರ್ತಿಲ್ಲ ಅಂತಂದೆ. ಹ್ಞೂ ರೀ ಅಕ್ಕ ತಂದು ಕೊಟ್ಟಕಿನ ಅನ್ಲ ರೀ ಅಕ್ಕ. ಹೌದು ಯಾಕ ಆದದ್ದಲ್ಲ ನೋಡಕ್ಕಿ ಸೋಸಿದ್ನಲ್ಲ ಕಮಲ, ಕೊಡ್ಬೇಕಿಲ್ಲ ಅಲ್ಲೇ ಹೊರ ಕಟ್ಟಿ ಮೇಲೆ ಕುತ್ಕೊಂಡು ಸೋಸಿದ್ದೆ. ಇರ್ಲಿ ಬಿಡ್ರಿ ಅತ್ಯಾರ, ಇಲ್ಲೇ ಇದನ್ನ ಹಾಲು ಕಾಯ್ಕಿಟ್ಟಿದ್ನೆ ರೀ, ಕಾಸ್ಕೊಂತ ಇಲ್ಲೇ ಸೋಸಿದ್ರ ಅಂತ ಹೇಳಿ ಖಾಲಿ ಕುಂತಾರ ಏನು ಮಾಡೋದು ಅಂತೇಳಿ ಮಜ್ಜಿಗೆ ಕಡಿತೀನನ್ನೇ ಇಲ್ಲ ಅಕ್ಕ ಕಡಿತೀನಲ್ಲ ರೀ ನೀಲ, ಅದಕ್ಕೆ ಖಾಲಿ ಕುಂತಾರ ಏನು ಮಾಡೋದು, ಹೊರೆನೂ ಎಲ್ಲ ಆಗೈತೆ ಅಂತೇಳಿ ಸೋಸಾಕತ್ತಿದ್ನಿ. ಇಲ್ಲ ಆಡಿ ಅತ್ಯಾರ, ಏನು ಬಾಳಿಲ್ಲ ಸೋಸ್ತೇನೆ. ನೀ ಮತ್ತು ಕಾಸದ ಹೆಂಗೆ ಮಾಡೋದ್ರಿ ಅತ್ಯಾರ? ತಡಿವ ನಿಮ್ಮ ಚಿಗವ್ಗ ಕೊಟ್ಟು ಕಳ್ಸೋಣ ಅಂತ. ಯಾರು ಇವ್ರು ಹೊಕ್ಕಾರ ಏನು ಮಾಡ್ತಾರ ಏನು, ಅತ್ತಾಗನೆ ಅತ್ತಾಗಿಂದ ಏನಕ್ಕೆ ಗಂಡ ಬರ್ತಾನೆ ಏನು ಮಾಡ್ತಾನೆ, ಅದಕ್ಕೆ ಕೆಲಸಕ್ಕೆ ತಗ ಆಯ್ತಾನೆ.
ನೋಡೋಣ ತಡಿ, ಬಂದ್ರೆ ಒಟ್ಟು ಕೊಟ್ಟು ಕಸುನಂತ. ಅವರು ಹೈನ ಒಂದು ತೆಗ್ದಾರ, ಮನಿ ತುಪ್ಪ ಜೀವದಾಳಕಿ. ಮನ್ಯಾಗ ಐತಿ ಇಲ್ಲಿ ನಿಮ್ಗೆ ತುಪ್ಪ? ಐತ್ರಿ ಅತ್ಯಾರ, ಮನ್ಯಾಗೆಲ್ಲ ಐತಾಳ್ರಿ. ಮತ್ತೇನು ಇನ್ನೊಂದು ವಾರಕ್ಕೆ ಬನ್ನಿ, ಅದಕ್ಕೆ ಕಡಿತೇವಿ ಆತಾಳ್ರಿ. ಅದಕ್ಕೆ ಕೇಳ್ಬೇಕಂತ ಹೇಳಿ ಮತ್ತೆ ಏನು ಕಾಸು ಬೇಡ ಅಂತ ಹೇಳಿ ಮತ್ತೆ ಅದಕ್ಕೆ ಕೇಳಿದ್ರತಂತಂದು ಅನ್ಕೊಂಡೆ ದಾಸ ಹರಿದಿರಿ ಅತ್ಯಾರ. ಇದು ರೀ ಮಜ್ಜಿಗೆ ಹುಳಿ ಇಲ್ರಿ ಅತ್ಯಾರ. ಮಜ್ಜಿಗೆ ಸಾರು ಮಾಡಂದ್ರೆ ನಾ ಟಮಾಟೆ ಹಣ್ಣಿನ ಸಾರು ಮಾಡಂದ್ರೆ ತಂಪೈತಲ್ಲ, ಮತ್ತೆ ನೀವು ತಿನ್ನೋದಿಲ್ಲ ಏನಿಲ್ಲ. ನನ್ನ ಒಬ್ಬಾಕಿ ಸಂಬಂಧ ಏನು ಮಾಡೋದು ಬಿಡ್ತೀರಿ ಎಲ್ಲಾನು? ಬೇಡ, ನೀವು ಮಾಡ್ಕೊಂಡ್ ತಿನ್ರಿ. ನಾನು ಏನೋ ಒಂದಿಟ್ಟು ಬಿಸಿ ಅನ್ನ ಮಾಡ್ರಿ, ಮಧ್ಯಾಹ್ನ ಒಟ್ಟು ತುಪ್ಪ ಶೇಂಗಾ ಚಟ್ನಿ ಅಂತಂದ್ರೆ ಮೆಂತೆಗೆ ಚಟ್ನಿ ಐತಲ್ಲ ಹಚ್ಕೊಂಡು ತಿಂತೇನಿ. ನೀವೇ ನಂದೇನು ಇದು ಮಾಡ್ಬೇಡ್ರಿ, ಮತ್ತೆ ರಾತ್ರಿ ಬಿಸಿ ಮಾಡ್ರಿ ಅಂತ ಮಜ್ಜಿಗೆ ಅದಾವು, ಅದಕ್ಕೆ ಒಗ್ಗರಣೆ ಹಾಕಿ ಮಜ್ಜಿಗೆ ಸಾರು ಮಾಡ್ಕೊರಿ ನೀವು. ಬ್ಯಾಡ್ರಿ ಅತ್ತಾರ, ನಿಮ್ಮನ್ ಬಿಟ್ಟು ಏನು ತಿನ್ನೋದು ಇಲ್ಲಿ ತೋರಿ. ನಾವು ಮತ್ತೆ ಮಲ್ದು ಟಮಾಟೆ ಹಣ್ಣಿನ ಸಾರು ಮಾಡ್ತೀವಿ ತೋರಿ, ಎಲ್ಲಾರ್ಗು ಆಕತಿ. ಬೇಡ ಕಮಲವ, ನಾ ಏನ್ ತಿಂತೇನಿ ಸುಳ ಟಮಾಟೆ ಹಣ್ಣಿನ ಸಾರು ಹಾಕೊಂಡು ಪಲ್ಯ ಅದಿತ್ತಂದ್ರೆ ನನಗೇನು ಸಾರಿಂದ ಇದನ್ನ ಇಲ್ಲ, ಬೇಡ, ನೀವು ಮಾಡ್ಕೊರಿ ಮಜ್ಜಿಗೆ ಸಾರು. ಅಂದ್ರೆ ಕೆಡಿಸ್ಬೇಡ್ರಿ ವಾ. ಗಿರ್ಜಾವ ಯಾರ ಒಯ್ತೇನಂದ್ರ ಕೊಟ್ ಕಳ್ಸ್ರಿ. ಅಕ್ಕಿ ಪಾಪ ಇಲ್ಲಿದ್ದ ಜೀವದ ಮಜ್ಜಿಗೆ, ಮತ್ತು ಮನ್ಯಾಗ ಆಕಿ ಮಾಡ್ಕೊಂತ ಮಜ್ಜಿಗಿನ ಅಂದ್ರು ಕೇಳ್ತಾಳ ಆಕಿ. ಮತ್ತೆ ಕೊಡ್ರಿ. ಹ್ಞೂ ರೀ ಅತ್ಯಾರಿ, ಹಾದ್ನಂದ್ರ ಕೊಟ್ಟು ಕಳಿಸ್ತೀನಿ ನೋಡ್ರಿ. ಒಟ್ಟು ಹೊರೆ ಮುಗಿತಂದ್ರ ಯಾರೊಬ್ರು ಫೋನ್ ಹಚ್ಕೊಡ್ರಿ ಅವ್ ನಿಮ್ಮ ಚಿಗವಾಗ. ಮತ್ತೆ ಇತ್ತಾಗ ಯಾರ ಹಾದ್ರ ಮತ್ತೆ ಬನ್ನಿ ಒಯ್ ಅಂತ ಹೇಳಕ್ ಬರ್ತೈತಿ. ಬರ್ಲಿಲ್ಲ ಅಂದ್ರೆ ಕಾಶಿ ತೆಗೆದ್ ಬಿಡ್ರಿ, ಮತ್ತೆ ಸುಳ್ಳ ಕೆಡ್ತದ. ಹ್ಞೂ ರೀ, ಆತಾಳ್ರಿ ಅತ್ಯಾರ. ಇಲ್ಲ, ಅವನ ಮಜ್ಜಿಗೆ ಗುಂಡಿನ ಅಲ್ಲೇ ಸರಿಸಿ ಮುಚ್ಚಿಡ ಟಾಕೆ ಕಟ್ಟಿ ಮ್ಯಾಗ ಇದನ್ ಮಾಡು. ಬೆನ್ನಿನ ಸ್ಟೀಲಿಂದ ದಬ್ಬ ಐತಲ್ಲ, ಅದಕ್ಕೆ ಬಾಯಿ ಬಿಗಿ ಇದೈತ್ ನೋಡು, ಅದಕ್ಕೆ ಒಂದು ಹಾಳಿ ಹಾಕಿ ಮುಚ್ಚಿಡ. ನೋಡೋಣಂತ ಯಾರ ಮತ್ತೆ ಅವ್ರು ಬಂದು ಒಯ್ತಾನಂದ್ರ ಹಂಗಾತ, ಇಲ್ಲ ತಂದ್ರ ಇದನ್ ಮಾಡೋಣಂತ. ಯಾಕಂದ್ರ ಹಾಳಿ ಯಾಕೆ ಹಾಕಂದೆ ಅಂದ್ರೆ ಒಂದು ಬಾಯ್ ಬಂದ್ರಂದ್ರ ಪಟ್ನ ನಿಂದ್ರುದಿಲ್ಲ ಏನಿಲ್ಲ ಅವ್ರು, ಸೋರ್ಲಿ ಬಿಡ್ಲಿ ಅಂತಂದ ಅದ್ರ ಸಂಬಂಧ. ಹ್ಞೂ ಅಕ್ಕ, ಆತ ಕಾಯಂ ಹಾಕೋದೈತಲ್ಲಕ್ಕ ಬೆನ್ನಿ ದಬ್ಬ, ಅದಕ್ಕೆ ಹಾಕಿಡ್ತಾನೆ. ಆಗ ತೊಗೊಂಡ್ ಹೋಗ್ತೀನಿ ತಡಿಯಕ್ಕ. ಕಾಲಾಗೆಲ್ಲ ಮತ್ತೆ ಇಲ್ಲೇ ನೀ ಇದು ಮಜ್ಜಿಗೆ ಅದು ಬಿದ್ದು ಅಂದ್ರೆ ಜಿಬಳಿ ಜಿಬಿಟ್ಟಾಕತಿ. ಆ ಟಾಕೆ ಕಟ್ಟೆ ಅಂತ ಕೊಯ್ದು ಅತ್ತಾಗ ತೆಗೆದು ಬಿಸಿನೀರು ಹಾಕಿ ಕಾದವನಕ್ಕ ಬಿಸಿನೀರು ಜಗ್ ಕಾದ ನೋಡಿ ನೀರು, ಅದನ್ನ ಕಡ್ಗೋಲ ಬಿಸಿನೀರು ಹಾಕಿ ತೊಳಿ, ಜಿಡ್ಡು ಹೋಗತ್ತೆಲ್ಲ ಸ್ವಚ್ಛ ಆಕತಿ. ಆಗ ಒಯ್ತೀನಿ ತಡಿಯಕ್ಕ ಇದನ್ನ ಗುಂಡಿನ. ಬ್ಯಾಳ್ಯಾಗಿಟ್ಟು ಇದನ್ನ ಬ್ಯಾಳಿ ಹಣ್ಣಾಗ ಕುದಿಸಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ರೆ ಮಸ್ತ್ ಆಕತಿ. ಇಲ್ಲತ್ತಂದ್ರ ಪಚಡಿ ಮಾಡ್ಬೇಕು ರೊಟ್ಟ್ಯಾಗ ಸಣ್ಣಗ ಮೂಲಂಗಿ ಹೆಚ್ಚಿ, ಇವು ಸಣ್ಣಗ ಇದನ್ನ ಮೆಂತ್ಯ ಪಲ್ಯ ಅದೆಲ್ಲ ಇದನ್ನ ಹೆಚ್ಚಿ, ಇದಕ್ಕೆ ಉಳ್ಳಾಗಡ್ಡಿ ಸಣ್ಣಗ ಹೆಚ್ಚಿ ಎಲ್ಲ ಇದನ್ನ ಮಾಡಿ ಅದಕ್ಕೆ ಉಪ್ಪು ಖಾರ ಹಾಕಿದ್ರೆ ಮಸ್ತ್ ಆಕತಿ. ಒಂದು ತಮ್ಲರ್ಮಿ ಮಾಡಿ ಮುಚ್ಚಬೇಕು, ಅಂದ್ರೆ ಒಟ್ಟ ಬಾಡೋದಿಲ್ಲ ಏನಿಲ್ಲ. ತೆಗಿಟ್ಟು ಬರ್ತಾನೆ ತಡಿ ಹೋಗಿ. ಅಯ್ಯೋ ಅಯ್ಯೋ, ಹಾಲಿಂದ ಹಚ್ಚೋಗ್ಯಾರ ನೋಡಿ, ಹೋಗ್ತಿದ್ವು ನೋಡಿ ಹಾಲು ಕಾದಾವಣಿಲಿ ಈಗ ಆಚಾರ ಮಾಡ್ಯಾರ. ಏ ಹಾಲಿಂದ ಹಚ್ಚೋಗಿರುವ ಒಬ್ರು ಯಾರು ನಿಂದಿರ್ಬೇಕಿಲ್ಲ, ಉಕ್ಕಿದ್ರ ಓಟ ಕೆನಿ ಕೆಳಗ ಬಿತ್ತಂದ್ರ ಅದು ಬೆನ್ನಿ ಬರುದಿಲ್ಲ ಏನಿಲ್ಲ. ಆಡ್ರಿ ಅತ್ತೇರಿ, ಇಲ್ಲೇ ಮೆಂತೆ ಪಲ್ಯ ಸೋಸಿದ್ನಲ್ಲಿ ಈಗ ಅದನ್ನ ಇಡಾಕ್ ಹೋಗಿದ್ದೆ ಆಡ್ರಿ. ಏನು ಇದು ಅದಕ್ಕೆ ಮತ್ತೆ ಬಂದೆ ಹಾಲಿಂದ ಹಚ್ಚೇನ ಅಂತ ಹೇಳ್ರಿ, ಮತ್ತೆ ಹೊರಗೆ ದಾಸಾರ ಹೋಗಿದ್ದೇನೆ ಅಂತೇಳಿ. ಇಲ್ಲ ಆಡ್ರಿ ಅತ್ತಾರ, ನಾ ಕಾಸ್ತೇನೆ ರೀ. ಆತು, ಹಾಲು ಕಾದವು ಹೊರಗೆ ಕೊಟ್ಟ ಎಳೆದು ಹೊರಗೆ ಕುಂದಿರ್ತೀನಿ. ಅಯ್ಯವ, ಇವು ಒಂದಿಟ್ಟು ಕಣ್ಣು ನೋವಾಗ್ಯಾವಲ್ಲ, ಇವು ಹೊಗೆ ಕೊಟ್ಟು ತ್ರಾಸದಂಗೆ ಆಕವ. ಕುಂದಿರ್ತೇನೆ, ಎಲ್ಲ ಹೊರೆನೂ ಆಗೈತಿ. ಏ ಗಿರ್ಜವ, ಯಾರೋ ಕಾಣವಲ್ರಲ್ಲ, ಏನು ಹೊರೆ ಆಗೈತೇನಿಲ್ವಾ? ಇವ ನಾವು ಹೊರೆ ಹೊತ್ನ್ಯಾಗ ಬಂದು ಕುಂದ್ರೋದಾತು, ಇನ್ನು ಹೊರೆ ಆಗೈತೇನೆ ಇಲ್ಲ. ಕಬ್ಲಕ್ಕ
ಏ ಇಲ್ಲಿ ಬಿಡ ಪಾರ್ವತಿ, ಹೊರೆ ಎಲ್ಲ ಮುಗ್ದಿರ್ತತಿ. ಏದಗಿತ್ತಿ ಹಿತ್ತಲ್ದಾಗ ಇದ್ದಾರನ ತಡಿ ಒದ್ರುನಂತ. ನೀಲ.
ಒಳಗೆ ಬರ್ರಿ ಪಾರ್ವತಿ ಅಕ್ಕ, ಬಾ ಗಿರ್ಜಕ್ಕ, ಬರ್ರಿ ಈತ ಬರ್ರಿ. ಯಾರ್ಯಾರ ಒಳಗೆ ಬರಬಾರ್ದನ? ಇಲ್ಲ ಯಾಕೆ ನಿಂತೀರಿ? ಬರ್ಬೇಕಿಲ್ಲ ಒಳಗೆ.
ಯವ್ವ ನಾವು ಹೊರೆ ಆಗೈತೆ ಇಲ್ಲ ಅಂತೇಳಿ ಪಾರ್ವತಿ ಹೊರೆ ಹೊತ್ನೆ ಬಂದ್ವೇನವ, ನಮ್ದು ಅವ್ರದ್ದು ಹೊರೆ ಆಗೈತೆ ಇಲ್ಲ ಅನ್ನಕತ್ಲ. ಅದಕ್ಕೆ ಹೊರೆ ಆಗಿರ್ತೈತಲ್ಲ ನಿಮ್ದು, ಯಾರು ಕಾಣಲಿಲ್ಲ. ಕಮಲಕ್ಕಗ ಒಟ್ಟು ಆರಾಮಿದ್ದಿದ್ದಿಲ್ಲಲ್ಲ, ಮೊನ್ನೆ ನಾವು ಬಂದು ಹೋಗಿದ್ವಿ, ಪಾರ್ವತಿ ಇದ್ದಿದ್ದಲ್ಲ ಊರಿಗೆ ಹೋಗಿದ್ಲು. ಅದಕ್ಕೆ ಮಾತಾಡ್ಸಿ ಬರೋನ್ ಬಾರೆ ಹೋಗ್ಬೇಕು ಹೋಗೇನಲ್ಲ, ಅದಕ್ಕೆ ಬನ್ನಿ. ಈಗ ಕಮಲಕ್ಕ ಏನು ಮಾಡಾತ?
ಬರ್ರಿ ಆಯ್ತಾ, ಮ್ಯಾಲ್ ಬರ್ರಿ, ಅದ ಬರ್ರಿ ಒಳಗೆ ಅಕ್ಕದ ಕರಿತೀನಿ ಬರ್ರಿ, ಕುಂದ್ರಿ. ಬಾ ಪಾರ್ವತಿ ಅಕ್ಕ, ಕುಂದ್ರಿ ಗಿರ್ಜಕ್ಕ. ಹಾ ಇಲ್ಲ ಬಂದೆ, ನೀವು ಹೊರೆ ಆತನವ ನಿಮ್ದು? ಹ್ಞೂ ಪಾರಕ್ಕ ಆತ್ ನೋಡಲ್ಲ ಆತು, ಬರ್ರಿ ತಾ ಬರ್ರಿ, ಕುಂದ್ರ ಬರ್ರಿ.
ಬಾ ಪಾರ್ವತಿ ಬಾ, ಕುಂದ್ರ ಬಾ.
ಹ್ಞೂ ಅಕ್ಕ, ಪಾರಕ್ಕ ಗಿರ್ಜಕ್ಕ ಬಂದಾರ, ನಿನಗೆ ಆರಾಮಿದ್ದಿದ್ದಿಲ್ಲ ಅನ್ಲ ಅಂತ ಗಿರ್ಜಕ್ಕ ಪಾರಕ್ಕ ಅದ ಬಂದಾರ ನೋಡಕ್ಕ. ಹ್ಞೂ ಹಾಕಿನ ಹೊರಗೆ ಬಾ ನೀನು, ಬಾ ನೀಲ. ಹ್ಞೂ ಅಕ್ಕ ಬಂದ್ ನಡಿ, ಇದು ಮಜ್ಜಿಗೆ ಗುಂಡಿ ಅಂತ ಇಕ್ಕಿಟ್ಟು ಬರ್ತೇನೆ. ಆಯ್ತಾ ಕಮಲಕ್ಕ?
ಒಟ್ಟು ಗುಣ ಬಿಡಯವ ಈಗ ಕಣ್ಣೋಟು ಈಗ ಒಂದು 15-20 ದಿನ ಆತು ನೋಡು, ಒಟ್ಟು ಕಡಿಮೆ ಅನ್ಸೈತೆ. ಇದನ್ನ ಕಣ್ಣಿಗೆ ಹಾಕೊಳ್ಳು ಎಣ್ಣೆ ಅದು ಕೊಟ್ಟಾರ, ಒಟ್ಟು ಹಾಕೊಂತ ಇರ್ರಿ ಅಂತ ಅಂದಾರ ಪಾರ್ವತಿ. ಒಂಚೂರು ಗುಣ ನೋಡಿ ಒಟ್ಟು ಮನ್ನಿಗೆ ನೋಡಾಕತ್ರ.
ಆರಾಮಿದ್ದಾಕಿ ಕಣ್ಣು ಒಳ್ಳೆ ತ್ರಾಸ ಆತ್ ಬಿಡೆ ಯವ್ವ. ನಾನು ಊರಿಗೆ ಹೋಗಿದ್ನೆ, ಗಿರ್ಜಾವ್ ಹಿಂಗಂದ್ಲು, ಏ ಹಿಂಗ ಕಮಲಕ್ಕ ಯವ್ವ ನೋಡುವಂಗಿದ್ದಿದ್ದಿಲ್ಲ, ಕಣ್ಣು ಹಿಂಗೆ ಕೆಂಪಾಯ ಭಾಳ ತ್ರಾಸಾಗಿದ್ವು, ದವಾಖಾನಿಗೆ ಅದೇ ಏಕ ಅಡ್ಡಾಡಕತ್ತದ್ಲು, ಭಾಳ ಆರಾಮಿಲ್ಲ ಅಂದ್ಲ. ನನಗೂ ಜೀವ ತಡಿಲಿಲ್ಲ. ನಾನು ನೀನು ಸಂಜೆಗೆ ಬಂದೆ, ಇನ್ನೇನು ಈಗ ಬಂದೇನು ಬಿಡು, ಮತ್ತೆ ಊಟದ ಹೊತ್ತದ ಇರ್ತೈತಿ, ಮುಂಜಾನೆ ಹೋಗಿ ಬಂದಾಗ ಬಂದ್ರಾತಂತೇಳಿ ಹೊರೆ ಮುಗಿಸ್ಕೊಂಡಕ್ಕೆ ಬಾರೆ ಒಟ್ಟು ಹೋಗಿ ಬರೋಣ, ಅದೇ ಜೀವ ತಡಿಲಿಲ್ವಾ, ಅದಕ್ಕೆ ನೋಡ್ಯಾರ ಬಂದ್ರಾತಂತೇಳಿ ಒಟ್ಟು ಆರಾಮ ಅನ್ಸೈತೆ ಕಮಲಕ್ಕ ಈಗ.
ಈಗ ಅದು ಮುಗಿದನ ಕಮಲಕ್ಕ ಏನು ಮತ್ತೆ ಬಾ ಅಂದಾರನ ಡಾಕ್ಟ್ರ್? ಗುಳಿಗೆಲ್ಲ ಖಾಲಿ ಆಗ್ಯಾವ, ಏನಿಲ್ಲ ಒಟ್ಟು ಕಣ್ಣಾಗ ಎಣ್ಣೆ ಅಂಕರ ತಪ್ಪಿಸ್ಬೇಡ್ರಿ, ಹಾಕೋರಿ ಇನ್ನೊಂದು 20 ದಿನ ತಿಂಗಳು ಒಪ್ಪತ್ತಂದಾರ ಹಾಕೋತನ ಅದೇನೆ. ಅವರು ಮೊದ್ಲ ನಿಮ್ಗೆ ತ್ರಾಸ ಆಗೈತ್ರಿ ಗೊತ್ತಾಗಿಲ್ಲ, ಅದು ಏಕ ನಿಮ್ಗೆ ಹಿಂಗೇನಾರ ಕಣ್ಣು ತಿಕ್ಕುದು ಅದು ಏನ್ರಿ ಹಿಂಗೆ ಕಣ್ಣಾಗ ಏನಾರ ಬಿದ್ದಿತ್ತನ, ಏನ್ರ ಇನ್ಫೆಕ್ಷನ್ ಗತೆ ಆಗೈತಿ ಅಂತಾರವ. ಏನನವ ಅಂತವ ಆರಾಮದೇನಿ, ಸಂಚಾನ ಆರಾಮದೇನಿ, ಒಮ್ಮೆ ರಾತ್ರಿ ಕಣ್ಣು ಉರ್ದಂಗಾಗಿ ಏಕ ಬೆಳ್ತನಕ ಅದು ತ್ರಾಸಾಗಕತ್ ಬಿಡ್ತು, ಕಣ್ಣು ಉರಿದು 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 ಅವೇನು ಕಣ್ಣು ಮುಂಜಾನೆ ನೋಡುವಂಗಿದ್ದಿದ್ದಿಲ್ಲ ಬಿಡು. ಗಿರ್ಜಾವನ್ ಕೇಳಿನಿ ಮತ್ತು ನಾನು ಸೋಮವಾರ ಹೋಗುನ್ ಬಿಡ ಅಂತಂದೆ, ಎಲ್ಲಿದು ನಡಿ ಇದ್ದ ಯಾರು ಡಾಕ್ಟರ್ ಇರ್ತಾರಕ್ಕೆ ನೋಡ್ಕೊಂಡು ಬರೋಣ ಅಂತಂದು ನಮ್ಮ ಮನೆಯವ್ರು ಬೇಯಾಕತ್ರು. ಮತ್ತು ಹಂಗೆ ಇದ್ರು ಐತಾರಿದ್ರು ಇರ್ತಾರಂತ. ಮತ್ತು ಡಾಕ್ಟರ್ ನೋಡಿದ್ರೆ ಇಲ್ರಿ ಇದು ಇನ್ಫೆಕ್ಷನ್ ಆಗೈತಿ ನಿಮಗೆ, ಮತ್ತು ಇದನ್ನ ಗುಳಿಗೆ ಅದು ಬರ್ದಿರ್ತೇವೆ ಅಂತಂದು, ಮತ್ತು ಏನೇನ ಕಣ್ಣಿಗೆ ಹಿಂಗೆ ಗಾಳಿ ಬಿಟ್ರು ಹಿಂಗೆಲ್ಲ ಇದನ್ನ ನೋಡಿದ್ರು, ಅಡ್ಮಿಷನ್ ಹಾಕಿ ಇದೆಲ್ಲ ಚೆಕ್ ಮಾಡಿ ನೋಡಿದ್ರೆ ನೋಡಿ ಎಲ್ಲ ಓದಿಸಿದ್ರು. ಮತ್ತೇನು ದೃಷ್ಟಿ ಹಿಂಗೆ ಏನ್ರ ದೂರದ ಓದ ಕಾಣ್ತಾವಿಲ್ಲ ಅಂತ ಓದಿಸಿದ್ರೆಲ್ಲ ಮಾಡಿದ್ರು, ಎಲ್ಲ ಕಾಂತು. ಅದಕ್ಕೆ ಮತ್ತೆ ಅವ್ರು ಏನಿಲ್ರಿ ನಿಮ್ಗೆ ಅಕ್ಷರ ಎಲ್ಲ ಕಾಣ್ತಾವು, ನಿಮ್ಗೇನು ಕಣ್ಣು ದೃಷ್ಟಿ ಏನಿಲ್ಲ, ಎಲ್ಲ ಚಲೋ ಐತಿ ಕಣ್ಣಿಂದಿದ್ದು ನಿಮ್ಗೆ, ಇದ ಒಟ್ಟು ಇನ್ಫೆಕ್ಷನ್ ಆಗೈತಿ, ಒಟ್ಟು ಎಣ್ಣೆ ಅದು ಹಾಕು ಅಂತಂದಾರ. ಒಟ್ಟು ಉತ್ತಮ ಯವ್ವ. ಏನು ಆಗ ಆದಾಗ ಒಂದು ಉಳ್ಳಾಗಡ್ಡಿ ಇದು ಹೆಚ್ಚುದು ಇದು ಹಾಕಿದ್ದಿಲ್ಲ, ಟಿವಿ ನೋಡಿದ್ರು ಕಣ್ಣ ನೀರು ಹಿಂಗೆ ಇಳಿವು, ಅಷ್ಟು ತ್ರಾಸು. ಈಗ ಒಟ್ಟು ಗುಣ ನೋಡುವ. ಯಾಕೆ ಹೊಲ್ದಾಕ್ ಬಿಡು, ನಾವು ಒಳ್ಳೆ ಆರಾಮ ಅಂತ ನಾವ ಏನಾರ ಒಂದಿಟ್ಟು ದವಾಖಾನಿಗೆ ಹೋಗಾಕ ಅಲಕ್ಷ್ಯ ಮಾಡಿದ್ರೆ ಬೈವಾಕಿ ಕಮಲಕ್ಕ. ಒಳ್ಳೆ ಪಾಪ ಬಂತು ಬಿಡಿ ಅಣ್ಣ ಅವ್ರು. ನಾವು ಎಂತ ಇದಾಗಿದ್ವಿ ಪಾರ್ವತಿ ಕಣ್ಣು ದವಾಖಾನಿಗೆ ಹೋಗೋ ಮುಂದೆ ನಾನು ಅಲ್ಲೇ ಹಿತ್ತಲ್ದಾಗ ಏನೋ ಬಾಂಡೆ ಏನೋ ತಿಕ್ಕೊಂತ ಕುಂತಿದ್ನಿ. ಇವ್ರು ಮುಂಜಾನೆ ಏಳುತ್ಲೆ 8:30ಗೆಲ್ಲ ಕಮಲಕ್ಕ, ನೀವು ಮುಂಜಾನೆ ಒಂದೇ ಬಸ್ಸಿಗೆ ಹೋದ್ರೇನವ ನೀವು ಮುಂಜಾನೆಲ್ಲ?
ಯಾವ ಗದ್ಲಕತ್ತಂತೇಳಿ ಇವ್ರು ನಮ್ಮ ಮನೆಯವ್ರು ಬೇಯಾಕತ್ರ. ಸೋಮವಾರ ಹೋಗೊಂಡ್ ಬಿಡ್ರಿ ಅನ್ನೆ. ಯಾವ ಸೋಮವಾರ ನಡಿ ಹೋಗೋನು, ಕಣ್ಣಿನ ಕೆಲಸದ ಅಂತ ಅನ್ನಕತ್ರವ ಯವ್ವ. ಅದಕ್ಕೆ ನನಗೂ ಯಾಕ ನಾ ಆಟಿಟಕ ದವಾಖಾನಿಗೆ ಹೋಗುವಾಕೆ ಅಲ್ಲ, ಮತ್ತು ಕಣ್ಣು ತ್ರಾಸ ಹಂಗಿತ್ತ ಅದು. ಮತ್ತು ಹೋಗಿ ಬಂದ್ವಿ. ಮತ್ತು ಈಗ ಒಟ್ಟೆಲ್ಲ ಗುಣ ಆಗೈತಿ.
ಅಂದಾರನ ಕಮಲಕ್ಕ ಮತ್ತೆ ಡಾಕ್ಟ್ರ್?
ಈಗೇನಿಲ್ಲ ಪಾರ್ವತಿ, ಆಗ 4 ದಿನಕ್ಕೆ ಬಾ ಅಂದಿದ್ರ, ಒಂದು 4 ದಿನದ ಎಣ್ಣೆ ಗುಳಿಗೆ ಅದು ಕೊಟ್ಟಿದ್ರೆ, ಎಲ್ಲ ಒಟ್ಟು ಆರಾಮ ಅನಿಸ್ತಾ ಹೊಳ್ಳಿ ಬಾ ಅಂದಿದ್ರು. ಮತ್ತೆಲ್ಲ ಹೊಳ್ಳಿ ನೋಡಿದ್ರೆ, ಕಣ್ಣೆಲ್ಲ ಚೆಕ್ ಮಾಡಿ ನೋಡಿದ್ರೆ ಎಲ್ಲ ಚೂರು ಗುಣ ಆಗೈತ್ರಿ, ಒಟ್ಟು ಎಣ್ಣೆ ತಪ್ಪಿಸ್ಬೇಡ ಅಂದಾರ. ಒಟ್ಟು ಆರಾಮವ ಈಗ. ನಿಮ್ದು ಹೊರೆ ಆಗಿತ್ತಾ ಪಾರ್ವತಿ?
ಅಥವಾ ಕಮಲಕ್ಕ, ನಿಮ್ಮ ಮನೆಗೆ ಬರೋ ಸಂಬಂಧ ಎಲ್ಲ ಹೊರೆ ಮುಗಿಸ್ಕೊಂಡು ಇತ್ತಾಗ ಬನ್ನಿ ನೋಡು. ಪರಕ ಗಿರಿಜಾಗ ಚಾ ತೋರುವ ಕೆಲಸ ಹಚ್ಚಕ್ ಬಂದಂಗ ಆತ್ ನೋಡು. ಮತ್ತೆ ಯಾಕೆ ಮಾಡಕ್ ಹೋಗಿದ್ದೇವ ನೀಲ? ನಿಮ್ದು ಹೊರೆ ಅದಿರ್ತಾನೆ. ಯಾವಾಗ ಬರ್ಬೇಕು ಪರಕ? ಒಟ್ಟ ಬರೋದಿಲ್ಲ ಏನಿಲ್ಲ. ಹಾಕೋಬೇಕಿಲ್ಲವ? ಹ್ಞೂ ಪರಕ, ಹಾಕೊಂಬರ್ತೇನೆ. ಆರಾಮ ತಗೋರ್ವಾ ಕಮಲಕ್ಕ, ಒಟ್ಟು ಕಣ್ಣಿನ ಕೆಲಸ ನೋಡು ಇನ್ನೊಮ್ಮೆ. ಮತ್ತೆ ಹಂಗೇನಾರ ಆರಾಮ ಅನ್ನಿಸ್ತು ಬೇಷಾತ, ಒಮ್ಮೆ ಇನ್ನೊಮ್ಮೆ ಹೋಗಿ ಕಣ್ಣು ತೋರಿಸ್ಕೊಂಡ ಬರ್ರಿ ಬಾ ಮತ್ತೆ.
ಇಲ್ಲ, ಅವ್ರೇನು ಹೊಳ್ಳಿ ಬರಕ್ಕೆ ಹೋಗ್ಬೇಡ ಅಂದಾರ. ನಿಮ್ಗೇನ್ರ ಹಂಗೆ ಇದನ್ನ ಒಂದು 20 ದಿನ ಕಣ್ಣಿಗೆ ಎಣ್ಣೆ ಹಾಕೋರಿ, ಎಲ್ಲ ಕಡಿಮೆ ಆಗತಿ, ಮತ್ತೇನು ಬರೋ ಅವಶ್ಯ ಇಲ್ಲ ಅಂತಂದ್ರೆ ಮತ್ತೆ ಚಸ್ಮಾ ಗಿಸ್ಮಾ ಕೊಡ್ತೀರೇನ ಮತ್ತೆ ಅನ್ನೆ. ಬ್ಯಾಡ್ರಿ, ಕಣ್ಣೆಲ್ಲ ಚಲೋ ಅದಾವು, ಚೊಕ್ಕ ಅದಾವು, ಚಸ್ಮಾ ಅದೇನು ಬೇಡ ಅಂತಂದಾರ. ಈಗೇನು ನೋಡ್ತೇನೆ, ಈಗೇನಿಲ್ವಾ, ಈಗೇನು ಎಣ್ಣೆ ಅದಾವ, ಇನ್ನೂ 3 ಥರ ಕೊಟ್ರ ಏನು ತಪ್ಸು ಹಂಗಿಲ್ವಾ ಅವನು. ಏಕ ಹಾಕೊಳ್ಳೋದು? ಒಂದು ಎಣ್ಣೆ 6 ಹೊತ್ತು ಒಂದು ಎಣ್ಣೆ ಕೊಟ್ರ, 2 ಎಣ್ಣೆ 3 ಹೊತ್ತು ಹಾಕೋಬೇಕು. ಅದೊಂದು ಅದೊಂದು ಇದನ್ನ ನೋಡ್ರಿ, ಆರಾಮ ಅನಿಸ್ತತಿ ಅಂತ ಹೇಳ್ಯಾರ. ನೋಡ್ಬೇಕು ಏನೇನಂತ ಆಕತೆ.
ಈಗೇನು ಡಾಕ್ಟರ್ ಒಳ್ಳೆ ಶಾನ್ಯರೀಗ ಎಲ್ಲ ಆರಾಮಾಕತ್ ಬಿಡೇವ. ಮೊದ್ಲಿನ ಹಂಗೇನು ಇಲ್ಲಿಗ. ಪತ್ತೆ ಅದೇನು ಹೇಳ್ಯಾರನ ಕಮಲಕ್ಕ?
ಏನು ಹೇಳಿಲ್ಲ ನೋಡಿ ಪತ್ತೆ ಅವ್ರು. ಈಗಿನ ಡಾಕ್ಟರ್ ಏನು ಹೇಳಲ್ಲ ಬಿಡೇವ. ಇದನ್ನ ಕಣ್ಣು ಆಪರೇಷನ್ ಮಾಡ್ಕೊಂಬಂದಿದ್ರವ ಮೊನ್ನೆ ನಮ್ಮ ಊರಾಗ, ಯಾವಾಗ ಒಳಗಡೆ ಅದಕ್ಕೆ ಊರಿಗೆ ಹೋಗಿದ್ನಲ್ಲ ನಾನು. ಕಣ್ಣು ಆಪರೇಷನ್ ಮಾಡ್ಕೊಂಬಂದು 3 ದಿನ ಆಗಿಲ್ಲ ನೋಡು. ಎಲ್ಲ ಹಸೆ ಖಾರ ತಿನ್ಬಾರ್ದು ಅಂತಾರೆ, ಎಲ್ಲ ತಿಂದ್ರು ಬಿಡ ಅವ್ರು. ಏ ನಮ್ಗೇನು ಪತ್ತೆ ಹೇಳಿಲ್ಲ ಬಿಡ ಅಂತಾರೆ ಈಗ. ಲಕ್ಷ್ಮೀ ಕಮಲಕ್ಕ
ಕಾಲೇಜಿಗೆ ಹೋಗಿ ಆಡುವ ಆಕೆ ಮುಂಜಾನೆ ಯೋತ್ಲೆ ಹೋದ್ಲೇನ ಪರೀಕ್ಷೆ ಅದಾವ ಅಂತ ದೌಡ ಹೋದ್ ನೋಡಕ್ನು.
ಮತ್ತೆ ಯಾರ ಇವ್ರೇನಂದ್ರೆ ಕಣ್ಣಿನ ಕೆಲಸವ ಅವ್ರ ಡಾಕ್ಟರ್ ಪತ್ತೆ ಹೇಳಿ ಬಿಡ್ಲಿ ಅಂತಂದು. ಮತ್ತೀಗ ಎಷ್ಟು 15-20 ದಿನ ಆಗಿತ್ತು ಬಿಡು. ಇವು ಆಲೂಗಡ್ಡಿ ಇಂಥವು ಬರ್ಸ್ನದು, ಬದ್ನಿಕಾಯಿ ಮತ್ತು ಇವು ಕುಂಬಳಕಾಯಿ, ಗಿಣ್ಣದ ಹಾಲೇನ ಇಂಥವು ಏನು ತಿನ್ನಕ ಹೋಗ್ಬೇಡ ನೀನು ಇನ್ನೊಂದು ದಿನ ಅಂತಂದ್ರೆ ಅತ್ತೆಯಾರ ಹ್ಞೂ ರೀ ಅಂತ. ಮತ್ತು ಹಿರಿಯರು ಅವ್ರಿಗೆ ಎಲ್ಲ ಆರೋಗ್ಯದ ಬಗ್ಗೆ ಕಾಳಜಿ ಇರ್ತೈತಲ್ಲ, ಮತ್ತು ಅವ್ರು ಅದಕ್ಕೆ ಪತ್ತೆ ಮಾಡಿದ್ನಿವ ನಾವು ಹೇಳಿ ಬಿಡ್ಲಿ ಅಂತ ಹೇಳಿ. ಏ ಚಲೋ ಬಿಡು ಕಮಲಕ್ಕ, ಮತ್ತು ಹಿರಿಯರು ಇರ್ಬೇಕು ಬಿಡವ ಮನ್ಯಾಗ. ಏನು ಮಮ್ಮಿ ನಾವು ಸಣ್ಣಾರ ಏನು ಗೊತ್ತಾಗೋದಿಲ್ಲ, ಏನು ತಿನ್ಬೇಕು ಏನು ತಿನ್ಬಾರ್ದು ಅಂತ ಹೇಳಿ ಹಿರಿಯರು ಇರ್ಬೇಕು.
ನಿಮ್ಮ ಅತ್ತೆ ಒಳ್ಳೆ ಕಷಾರ ಪಾರ್ವತಿ. ಜಗಳ ಜಗಳ ಬಿಡ, ಹೋಗಿ ನಮ್ಮ ಮನೆಗೆ ನಿಮ್ಮ ಮನ್ಯಾಗ ಕುಂತತ್ ನೋಡು. ಮನಿ ಬಿಟ್ಟು ಹೋರಿ, ಇದು ನನ್ನ ಮನಿ, ನಾ ಇಲ್ಲಿ ಬಂದಿರುವ ಅಕ್ಕಿ, ನೀವು ಹೋಗ್ರಿ ಅಂತ ನಿಂತಾಳ. ಈಗ ಎಲ್ಲಿ ತುರ್ತಕ್ಕೆ ಮನಿ ಬಿಟ್ಟು ಹೋಗಂದ್ರೆ ಕಮಲಕ್ಕ ಎಲ್ಲಿ ಹೋಗ್ಬೇಕು ನಾವು? ಮನಿಯ ಮಟನ ಏನು ಇನ್ನೊಂದು ಹಾಕಿ ಸಿಟ್ಟೋಗ್ಯಾನ ನಮ್ಮ ಮಾವ ಏನು? ಮತ್ತೆಲ್ಲ ಹುಡುಕ್ಬೇಕಲ್ಲ ಈಗ, ಮನಿ ಒಮ್ಮೆ ಸಿಗ್ತಾವನ?
ಏ ನಿಮ್ಮ ಅತ್ತೆ ಅಂಕರ ಒಳ್ಳೆ ಬಿಡು. ಇಲ್ಲೇ ನಮ್ಮ ಮನೆಯಿಂದ ಇವ್ರ ಮನೆ ಯಾರೇ ಆಕಿ ಮ್ಯಾಗಿನ ಓಣ್ಯಾಗ ಇದ್ಲಲ್ಲ ಎಂಕಮ್ಮ, ಅವ್ರದ್ದು ಹಳೆ ಮನೆ ಖಾಲಿ ಐತ್ ನೋಡು. ಕೇಳ್ರಿ ಇರ ಅಂತಂದ್ರೆ ಸ್ವಚ್ಛ ಮಾಡ್ಕೊಂಡಿರಿ, ಬಾಡಿಗೆ ಕೇಳಿ ಕೊಡಿರಂತ ಅಂತ ಚಲೋ ಐತ್ ನೋಡು ಮನಿ. ಮನಿ ಒಟ್ಟ ಸೋರುದಲ್ಲ ಏನಿಲ್ಲ ಪಾರ್ವತಿ, ಕೇಳ್ಯಾರ ಬರ್ಬೇಕಿಲ್ಲ ಅವ್ರ ಮನೆಗೆ ಹೋಗಿ.
ಏ ಹೌದನ? ಗೊತ್ತಿಲ್ಲ ಬಿಡುವ ನನಗೆ. ಅಯ್ಯ ಕೇಳಾರ ಕೇಳ್ತೀನಿ ತಡಿ ಹೋಗಿರಿ ಒಟ್ಟು ಬಾರಿ. ನನಗೂ ಅಷ್ಟು ಅವ್ರ ಮನ್ಯಾಗ ಅವ್ರ ಸಸ್ಯಾರ ಅದು ಯಾರು ಅಷ್ಟು ಪರಿಚಯ ಇಲ್ಲ. ಒಟ್ಟು ಹೋಗಿ ಬರೋಣ, ಬತ್ತೆ ಬರ್ತೀನಿ.
ನಡಿ ಹೋಗಿ ಬರೋಣ ಅಂತ ಕೇಳಿ ಬರೋಣ. ಹೇಳಿ ಬರ್ರಿ ಬೇಷಕತಿ. ನಿಮ್ಮ ಹಿತ್ಲಕ್ಕೆ ಹಚ್ಚ ಐತಲ್ಲ ಈಕಿನ ಗಿರ್ಜಾವದ ಅಲ್ಲ, ನಿಮ್ಮ ಹಿತ್ಲಕ್ಕೆ ಇವ್ರದ್ದು ಎಂಕಮ್ಮರ ಮನಿ ಬಾಗ್ಲ ನಿರ್ತೈತಲ್ಲ ಅದ ಹೌದಿಲ್ಲ? ಹ್ಞೂ ಕಮಲಕ್ಕ, ನಾನು ಬಾಂಡೆ ಅದು ತಿಕ್ಕ ಕುಂದಿರ್ತೀನಲ್ಲ, ನಮ್ಮ ಮನಿ ಹಿತ್ಲು ಕಚ್ಚೆ ಐತಲ್ಲ ಮನಿ ಇದ್ರಿಗೆನ ಅದ ನೋಡ್ ಮನಿ ಒಳ್ಳೆ ಚಲೋ ಐತೆ, ಸೋರಂಗಿಲ್ಲ ಏನಿಲ್ಲ, ಹೊಳ್ಳೆ ಏನೋ ರಿಪೇರಿ ಮಾಡ್ಸ್ಯಾರ ಅಂತವ್ರು. ಅಕ್ಕಿ ಅವರ ಬರು ನಡಿ ಪಾರ್ವತಿ, ಸಂಜೆ ಮುಂದೆ ಹೋಗಿ ಅಕ್ಕಿ ಯಾರ ಬರುವರಿದ್ರೆ ಹೇಳುವ ಅಂತ ಅಂದಿದ್ಲು. ಬಾ, ಯಾರು ಗೊತ್ತಿದ್ದಾರ ಇದ್ರ ಚಲೋ ಆಗತ್ ನಮಗೂ, ಬಾ ಹೋಗ್ಬರೋಣಂತೆ.
ತಗೋ ಹೋಗಿ ಬರೋಣಂತ ಏನಂತಾರ ನೋಡಿ ನೋಡ್ಕೊಂಡು ಕೇಳಿ ಬರೋಣಂತ ತಡಿ. ಪುಣ್ಯ ಬರ್ಲಿ ನಿನಗೂ ಹೇಳಿ ನಮಗೂ ಎಲ್ಲಿ ಹೋಗ್ಬೇಕು ಏನೋ ಚಿಂತೆ ಆಗ್ತಿತ್ತು. ಹಾರ್ಲ ಅಂದ್ರೆ ನಾನು ಹೇಳ್ತೇನೆ ನಾಳೆ ಎದಕ್ಕೆ ಹಾಯ್ತಿರ್ತಾಕಿ. ನಮ್ಮ ಅತ್ತೆಯರು ಮಾತಾಡ್ಸಕ್ಕದು ಬಂದು ಕುಂದಿರ್ತಾ ಕಟ್ಟಿ ಮ್ಯಾಗ ಹೇಳ್ತೇನೆ ತಡಿ. ಬಂದ್ಲಂದ್ರೆ ಹೋಗೇ ಬರ್ರಿಯವ, ಯಾರ ಮತ್ತೆ ಖಾಲಿ ಐತೆ ಅಂತಂದ್ರೆ ಮತ್ತೆ ಕೇಳಿ ಯಾರ ಬಂತ ಇದ್ದಿದ್ದಾರ ಬೇಷ್ ಐತಂತ ನೋಡು. ಆಕಿ ಗಿರ್ಜವ್ವ ನಾವು ಆಗ ನೋಡಿದ್ದು, ಹೊಳ್ಳಿ ರಿಪೇರಿ ಆದ್ಮೇಲೆ ನೋಡಿದ್ದೇ ಇಲ್ಲ.
ಏ ಒಳ್ಳೆ ಸೃಷ್ಟಿ ಮಾಡ್ಸ್ಯಾರವ, ಈಗೆಲ್ಲ ಮಸ್ತ್ ಮಾಡ್ಸ್ಯಾರ ಬಿಡು ಮನಿ.
ಮತ್ತೆ ಉಳ್ಳಾಡುವಂತ ಕಲೆ ಹೋಗ್ಬೇಕೆ. ಹಾ, ಎಲ್ಲಾರು ಹೊರಗೆ ಹಾಕಿ ಏನು ಮಾಡ್ತಿದ್ದ ಅವಳು ಕೇಳೋನ್ ತಡಿ, ಮತ್ತೆ ಕೊಟ್ರಂಕರ ಬೇಷ ಆಕತ್ತೆ ಪಾರ್ವತಿ. ಹಾ ಕಮಲಕ್ಕ.
ಆರಾಮ್ ತಗೋ ಕಮಲಕ್ಕ, ಈಗೇನು ಗಾಳಿಗೆ ಹೊಲಕ್ಕೆ ಅದು ಹೋಗಕ್ಕೆ ಹೋಗ್ಬೇಡ, ಒಟ್ಟು ಆರಾಮ್ ಆತಂದ್ರ ಮತ್ತೆ ಹೊಲಕ್ಕೆ ಹೋಗಿ ಅಂತ.
ಅದ ಮತ್ತೆ ಸುಳ್ಳ ಗಾಳಿ ಅದ ಬಡಿತಂದ್ರ ತ್ರಾಸ ಆಗತ್ತೆ ಕಮಲಕ್ಕ, ಇನ್ನೊಂದು ದಿನ ಹೋಗಬೇಡ ಹೊಲಕ್ಕೆ.
ಇಲ್ವಾ, ಆರಾಮಾಗೈತಿ, ಮನ್ಯಾಗ ಕುಂದ್ರದು ಆರಾಮಾದ್ರ ಹಂಗ ಇರುವ ಅವೆಲ್ಲ ತಲೆ ಕೆಡ್ಸ್ಕೊಂಗಿಲ್ಲ. ನಾನ ಮತ್ತೆ ಈಗೆಲ್ಲ 15-20 ದಿನ ಆತ್ ನೋಡಿ ಹೊಳ್ಳಿ ಹೋಗೇ ಇಲ್ಲ ಹೊಲಕ್ಕೆ ನಾನು ಆರಾಮಿಲ್ಲದಕ್ಕೆ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಿಮ್ಗೆ ಗೆಳತಾರ ನನಗೆ ಆರಾಮಿದ್ದಿದ್ದಿಲ್ರಿ, ಹಾಗಾಗಿ ಮಾತಾಡ್ಸಕತ್ ಬಂದಿದ್ರು. ಇದೇ ರೀತಿ ನೋಡ್ರಿ, ಹಳ್ಳಿ ಒಳಗೆ ನಮಗೆ ಆರಾಮಿರ್ಲಿಲ್ಲ ಅಂದ್ರೆ ಅವ್ರು ಮಾತಾಡ್ಸಕ್ಕೆ ಹೋಗುದು, ನಮಗೇನಾರ ಸ್ವಲ್ಪ ಆರಾಮಿಲ್ಲ ಅಂದ್ರೆ ಹಿಂಗೆ ನಮ್ಮ ಮನೆ ನಮ್ಮ ಗೆಳತಿಯರು ಹಿಂಗೆ ಬರ್ತಾರ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗತ್ತಾವ ಅಂದ್ರೆ ನಮ್ಮ ಕತೆಗಳಿಗೆ ಲೈಕ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಯಾವ ರೀತಿ ಕತೆಗಳು ಬೇಕಂತ ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಅದೇ ರೀತಿ ಕತೆಗಳನ್ನು ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.